ಏ ಹುಡುಗಿ, ಯಾಕೆ ಹಿಂಗಾಡ್ತಿ? ಮಾತಲ್ಲೇ ಮಳ್ಳ ಮಾಡ್ತಿ, ವರ್ಷಾತು ಹಿಂಗಾಡ್ತಿ, ಸಿಗವಲ್ಲಿ ಕೈಗೆ.
ಏ ಹುಡುಗ, ಯಾಕ ಮಾಡ್ತಿ? ಸಿಕ್ಕರೆ ಸಿಗ್ನ ಕೊಡ್ತಿ, ದಿನಕ್ಕೊಂದು ಡೈಲಾಗ್ ಹೊಡಿತಿ, ಹಂಗಂತಿ ಬಾಯಿಗೆ.
ಸಣ್ಣೈತಿ ನಡಿಗೆ ಕಣ್ಣು ಕೇಟಿ, ನಿನ್ನ ಗುಂಗ ಏನೈತಿ, ಮನ್ಸು ಮಂಗ್ಯ ಆಗೈತಿ, ನನ್ನ ತಾಲಿಯ ಕೇಳಿಸೇತಿ. ಏ ಹುಡುಗಿ, ಚುಟು ಚುಟು.
ಏನಮ್ಮ? ಎಲ್ಲಿ?
ಚುಟು ಚುಟು ಒಂದೈತಿ, ನನಗ ಚುಮು ಚುಮು ಆಗೈತಿ. ಚುಟು ಚುಟು ಒಂದೈತಿ, ನನಗ ಚುಮು ಚುಮು ಆಗೈತಿ.
ಊರ್ ಹಿಂದ ಬಾಳೆ ತೋಟ, ಊರ್ ಮುಂದ ಖಾಲಿ ಸೈಟ, ಇದಕ್ಕೆಲ್ಲ ನೀನಾಗ ಒಡತಿ, ಮತ್ತ್ಯಾಕ ಅನುಮಾನ ಪಡತಿ?
ಶೋಕಿಗೆ ಸಾಲ ಮಾಡಿ ತಂದಿದ್ದಿ ಬುಲೆಟ್ ಗಾಡಿ, ನೋಡಿ ರೊಕ್ಕ ಹೊಡಿತಿ, ಊರಾಗ ನೀನೆಷ್ಟ ಮೆರಿತಿ.
ಊರಾಗ
ಇಷ್ಟ ಕಾಡತಿ, ಒಳ್ಳೆ ಮಾಡತಿ, ಮನಸ್ಸು ಹ್ಯಾಂಗ ತಡಿತೈತಿ? ಮಾವ.
ಏನ ಹುಡುಗಿ?
ಚುಕ್ಕು ಚುಕ್ಕು ಅಂತೈತಿ, ನನಗೂ ಚುಕ್ಕು ಚುಕ್ಕು ಅಂತೈತಿ. ಚುಕ್ಕು ಚುಕ್ಕು ಅಂತೈತಿ, ನನಗೂ ಚುಕ್ಕು ಚುಕ್ಕು ಅಂತೈತಿ. ಚುಕ್ಕು ಚುಕ್ಕು ಅಂತೈತಿ, ನನಗೂ ಚುಕ್ಕು ಚುಕ್ಕು ಅಂತೈತಿ.
ವಿಷವ ನುಂಗಿರುವ ಸರ್ಪ ಹಿಡಿದಿರುವ ಶಿವನು, ಉರಿವ ಬೆಂಕಿಯನ್ನೇ ಕಣ್ಣಲ್ಲಿಟ್ಟಿರುವ ಭವನು. ದ್ವೇಷ ಬಂದಾಗ, ರೋಷ ತಂದಾಗ, ವೈರಿ ಕಂಡಾಗ, ಶಾಂತಿ ತಂದಾಗ, ನಾನು ಭೂಮಿ ಸಿಡಿದು ಹೋದಂತೆ, ನನ್ನ ಶತ್ರು ನಾಶವಾದಂತೆ. ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ. ವಿಷವ ನುಂಗಿರುವ
ನಾನಾರು? ಕೋಟ್ಯಾಧೀಶ್ವರ ದೇಸಾಯಿ ಗೌಡರ ಮಗ. ಹಳ್ಳಿ, ಶಹರ, ಪಟ್ಟಣ, ಸಿಟಿಗಳ ರೌಡಿಗಳನ್ನೇ ಮಟ್ಟ ಹಾಕಿ ನಿಂತ ನನ್ನ ಕಂಡರೆ ಗೃಹ ಮಂತ್ರಿ ಎದರುವ, ನನ್ನ ಕಂಡರೆ ಮುಖ್ಯಮಂತ್ರಿ ಬೆದರುವ. ನಾನು ಅಡಿಯಿಟ್ಟು ಹೊರಟರೆ ಈ ನಾಡಿನ ಜನರೆಲ್ಲ ಕೈ ಎತ್ತಿ ಮುಗಿದು ಗಡ ಗಡ ಗಡನೆ ನಡುಗುತ್ತಿರುವಾಗ ಒಬ್ಬ ತಿರುಕನಾಥನ ನಾಮದ ವೀರ ನನಗೆದುರಾಗಿ ನಿಂತು ನನ್ನ ಭೂ ಸ್ವಾಧೀನಕ್ಕೆ ಅಡ್ಡಿಯಾಗಿದ್ದಾನೆಂದರೆ ನಾನವನ ಸಮಾಧಿ ಮಾಡದೇ ಬಿಡಲಾರೆ. ಮಾಂತ್ರಿಕ, ಏ ಮಾಂತ್ರಿಕ!
ಏನೆಂದು ಬೇಗ ಹೇಳಿಕೊಳ್ಳಿ.
ಆ ಶಶಿಯನ್ನು ಕರೀಲಿಕ್ಕೆ ಹೋದ ನಿನ್ನ ಕೆಲಸವೇನಾಯಿತು?
ಈಗಲೇ ಬರುತ್ತೇನೆಂದು ಹೇಳ್ತಾನೆ ಗೌಡ್ರೆ. ಗೌಡ್ರೆ, ಅಗೋ ನೆನಸುತ್ತಾ ಬಂತ ನೋಡ್ರಿ.
ನಮಸ್ಕಾರ ಗೌಡ್ರೆ. ನಮಸ್ಕಾರ ಗೌಡ್ರೆ, ನಮ್ಮ ಹಿರಿಯಣ್ಣ ಬರ್ತಿದ್ದಾನೆ. ನಮಸ್ಕಾರ ಗೌಡ್ರಿಗೆ.
ಓಹೋ, ರೈತ ಮುಖಂಡ ಧರ್ಮರಾಜ್, ಬನ್ನಿ ಕುಳಿತುಕೊಳ್ಳಿ. ಹಾ, ತಾವು?
ಅಂತಹದ್ದೇನಿಲ್ಲ ಗೌಡ್ರೆ, ಈ ವರ್ಷ ನಾ ಬೆಳೆದ ಮಾಲಿಗೆ ಚೆನ್ನಾಗಿ ರೇಟು ಹತ್ತಿತ್ತು, ಕೈ ತುಂಬ ಹಣನೂ ಬಂತು. ಈ ನನ್ನ ತಮ್ಮನ ಓದಿಗೆ ತಮ್ಮ ಕಡೆ ತೆಗೆದುಕೊಂಡ ಸಾಲವನ್ನು ತೀರಿಸಲು ಬಂದಿರುವೆ.
ಅಬ್ಬಾ, ಅಂತೂ ಈ ವರ್ಷ ನೀನು ಕೃಷಿಯಿಂದ ಖುಷಿಯಾಗಿದ್ದೀಯಾ?
ಅದೆಂತಹ ಖುಷಿ ಗೌಡ್ರೆ, ಚಳಿ ಮಳೆ ಬಿಸಿಲೆನ್ನದೆ ಈ ಜೀವ ದುಡಿದು ಬಹಳ ಸಣ್ಣಗಾಗೈತಿ ಗೌಡ್ರಿ. ಹಾಳಿನ ಪಗಾರನು ಜಾಸ್ತಿ ಆಗೈತೆ ಅಂತ ಹೇಳ್ಬಿಟ್ಟು ಅದನ್ನು ಉಳಿಸ್ಕೊಳ್ಳಾಕ ತ್ರಾಸ್ ಮಾಡ್ಕೊಂಡು ಅದ್ರೊಳಗ ದುಡಿದು ನಿಮ್ ಸಾಲ ತೀರಿಸ್ತಾ ಇದ್ದೀನಿ ಗೌಡ್ರಿ.
ಸೀತಾಪತಿ, ಇವರ ಸಾಲ ಎಷ್ಟೈತಿ ನೋಡು.
ಗೌಡ್ರೆ, ಗೌಡ್ರೆ, ಇವರ ಸಾಲ ಗಂಟು 2 ಲಕ್ಷ, ಬಡ್ಡಿ 48,000, ಒಟ್ಟು 2,48,000 ರೂಪಾಯಿ ಐತಿ ನೋಡ್ರಿ.
ತಗೊಳ್ರಿ, 2 ಲಕ್ಷ ಅಸಲು, 48,000 ಬಡ್ಡಿ, ಚುಕ್ತ ಮಾಡಿಬಿಡ್ರಿ.
ಆ ಧರ್ಮಣ್ಣ, ನಿಮ್ ಲೆಕ್ಕ ಎಲ್ಲ ಚುಕ್ತ ಆಯ್ತು ನೋಡಪ್ಪ.
ಆಯ್ತು ಗೌಡ್ರೆ, ನಾನಿನ್ನು ಬರುತ್ತೇನೆ. ಹಾ ಶಶಿಧರ, ಹೋಗೋಣ ಬಾರಪ್ಪ.
ಇಲ್ಲಣ್ಣ, ನೀವು ನಡೆಯಿರಿ, ನಾನು ಆಮೇಲೆ ಬರುತ್ತೇನೆ.
ದೊಡ್ಡವರ ಮನೆಯಲ್ಲಿ ಬಹಳ ಹೊತ್ತು ನಿಲ್ಲಬಾರದಪ್ಪ, ಹೋಗೋಣ ಬಾ.
ಇಲ್ಲಣ್ಣ, ನಾಳೆ ದಿನ ನಾನು ಇನ್ಸ್ಪೆಕ್ಟರ್ ಆಗಿ ಅಧಿಕಾರ ಪಡೀತೀನಲ್ಲಣ್ಣ, ಅದರ ಬಗ್ಗೆ ಮಾತನಾಡಲು ಬೇಕಿದೆ. ಯಾಕಂದರೆ ಇವರು ಈ ಭಾಗದ MLA ಅಲ್ವಾ, ಅದಕ್ಕೆ ನೀವು ನಡೀರಣ್ಣ, ನಾನು ಆಮೇಲೆ ಬರುತ್ತೇನೆ.
ಸರಿ ಸರಿ, ಹಾಗೇ ಮಾಡು, ನಾನಿನ್ನು ಬರುತ್ತೇನೆ.
ನನ್ನ ಮುಖ್ಯವಾದ ಕೆಲಸಕ್ಕೆ ನೀವೆಲ್ಲ ಸೇರಿ ಬಂದಿದ್ದೀರೆಂದು ನಾನು ತಿಳಿದರೆ ನೀವೇನು ಏನು ಹೇಳದೆ ಕೇಳದೆ ಅವನನ್ನು ಹಾಗೆ ಕಳಿಸಿಬಿಟ್ಟರಲ್ಲೋ.
ಬರೋದು ಬಂದಾನ, ನಮ್ಮ ಭೂಮಿ ವಿಷಯ ಹೇಳ್ತಾನ, ಇನ್ನ ಲಗ್ನದ ಸಮಾಚಾರ ಕೇಳ್ತಾನಂತ ನಾವು ತಿಳಿದ್ರೆ ಇದೇನ ದೋಣಿನ ಕೆಲಸ? ಆಚಾರ ವಿಚಾರ ಮಧ್ಯದೊಳಗ ಸದಾಚಾರ ಅದೇನೆಂಬುದು ಬಡಬಡಲಿ ಹೇಳಿಬಿಡಲೇ ತಮ್ಮ.
ಇಲ್ಲ ಅಂದ್ರೆ ಆ ಬೀರನನ್ನೇ ಇಲ್ಲಿಗೆ ಕರೆಸಿ ಅವನನ್ನು ಕೆರವಿಲೆ ಹೊಡೆದು ನನ್ನ ತಂಗಿ ಲಕ್ಷ್ಮಿಗಳನ್ನು ಮದುವೆಯಾಗಿ ಬಿಡು. ಎಲ್ಲ ಕೆಲಸ ಓಕೆ ಆಗುತ್ತದೆ.
ಇದರ ಬಗ್ಗೆ ನಾವಿಬ್ಬರು ಸೇರಿ ಹೇಳಿದಾಗಿದೆ. ಇವತ್ತೇ ಆ ಸ್ಟ್ರೈಕ್ ಕೊನೆ ಆಗುತ್ತದೆ.
ಅದು ಇವತ್ತು ಕೊನೆಯಾಗದಿದ್ದರೆ ಅವನ ತಾರೀಕು ನಾನು ಕೊನೆದು ಮಾಡ್ತೇನೆ. ನೀನಂದಿಟ್ಟು ಸುಮ್ಮನೆ ನಿಂದಿರ್ತೇನೆ ತಮ್ಮ. ಆ ಶಶಿ ಮೇಲೆ ನಮ್ದು ವಿಶ್ವಾಸ ಐತಿ. ಶಶಪ್ಪ, ನಮ್ ಲಕ್ಷ್ಮಣ್ ಮಾಡಿಕೊಳ್ಳಕ್ಕ ನಿಮ್ಮ ಒಪ್ಪಿಗೆ ಐತೇನಪ್ಪ ತಮ್ಮ?
ಒಪ್ಪಿಗೆ ತಗೊಂಡು ನಾನು ಇಲ್ಲಿಗೆ ಬಂದಿದ್ದೇನ್ರಿ. ನೀವೇ ಕೇಳಿರಿ ಆ ಲಕ್ಷ್ಮೀನನ್ನು.
ಶಾಬಾಷ್, ನಿನ್ನೆದುರಿಗೆ ಕೇಳಿಬಿಡುತ್ತೇನೆ. ಲಕ್ಷ್ಮಿ, ಲಕ್ಷ್ಮಿ,
ಲಕ್ಷ್ಮಿ, ಬಾರವ ಹೊರಗ.
ಅಣ್ಣ ಬಂದೆ ಅಣ್ಣ, ಏನ್ ಕೆಲ್ಸ ಐತಣ್ಣ?
ಬಾ ತಂಗಿ, ನಿನ್ನ ಮದುವೆಯಾಗುವ ಗಂಡು ಬಂದಿದ್ದಾನೆ ನೋಡಿಲ್ಲಿ.
ಅಣ್ಣ, ಇವನನ್ ನೋಡಿ ನಾನೇನ್ ಮಾಡ್ಲಣ್ಣ?
ಮದುವೆಯಾಗಬೇಕಮ್ಮ, ಈಗ ಅವನು IPS ಓದಿ ಇನ್ಸ್ಪೆಕ್ಟರ್ ಆಗಿದ್ದಾನೆ.
ಅಣ್ಣ, ಇವನು ಕಲೆಕ್ಟರ್ ಆದ್ರೇನಂತೂ ಇನ್ಸ್ಪೆಕ್ಟರ್ ಆದ್ರೇನದು, ನಾನಂತೂ ಇವನನ್ನು ಮದ್ವೆ ಆಗೋದಿಲ್ಲ.
ಲಕ್ಷ್ಮಿ, ನೀನು ನನ್ನ ತಂಗಿಯಲ್ಲವೇ?
ಅಣ್ಣ, ನಾನು ನಿನ್ನ ತಂಗಿ ಅಲ್ಲ, ಮಲ ತಂಗಿ ಅಂತ ಇಡೀ ಊರಿಗೆ ಗೊತ್ತಿದೆ. ಅಂತದ್ರಲ್ಲೇ ನಾನ್ ಮದ್ವೆ ಆಗೋ ಹುಡುಗ ಬೇರೆನೇ ಇದ್ದಾನೆ.
ನನಗೆ ತಿಳಿಯದೆ ನಿನ್ನ ಕೈ ಹಿಡಿಯುವ ಅದಕ್ಕೆ ಅವಕಾಶ ಮಾಡಿಕೊಳ್ಳಲಾರೆ. ನೀನಿವನನ್ನು ಮದುವೆಯಾಗಲೇಬೇಡ.
ಅಣ್ಣ, ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತ ತಿಳಿದುಕೋ ನೀನು.
ಲಕ್ಷ್ಮಣ, ಇಲ್ಲಿ ನಿಮ್ಮ ಅಣ್ಣನ ಮಾತು ಸ್ವಲ್ಪ ಕೇಳ.
ಛೇ, ನನಗೆ ತಿಳಿಯದೆ ನನ್ನ ತಂಗಿಯ ಕೈ ಹಿಡಿಯುವ ಅವನಾವ ತಿರುಕ. ಸೀತಾಪತಿ, ಮಾಂತ್ರಿಕ,
ಸ್ವಲ್ಪ ತಾಳ್ಮೆ ಇರಲಿ ಗೌಡ್ರಿ. ನಿಮ್ಮ ತಂಗಿಯ ತಲೆ ಕೆಡಿಸಿದವನು ಯಾರು, ಯಾಕೆ? ಅವನು ನಿಮ್ಮ ನಿತ್ಯ ವೈರತ್ವದಲ್ಲಿದ್ದಾನೆ.
ಅಂದರೇನು ಮನೋಹರ ನಿನ್ನ ಮಾತಿನ ಅರ್ಥ? ನನ್ನ ತಂಗಿಯ ಕೈ ಹಿಡಿದು ಮೈ ಮುಟ್ಟುವ ಅವನಾವ ಶೂರ?
ಅವನೇ ಕಡುವೈರಿ ಕುರಿಗಾಯ ಬೀರ.
ಹಾ, ಏ ಬೀರ, ಸಾಧ್ಯವಿಲ್ಲ, ನಾನಿದನ್ನು ನಂಬಲು ಸಾಧ್ಯವಿಲ್ಲ. ಡಬಲ್ ಡಿಗ್ರಿ ಓದಿದ ನನ್ನ ತಂಗಿಯಲ್ಲಿ ಹೆಬ್ಬೆಟ್ಟಿನ ಬೀರನಲ್ಲಿ ಮನೋಹರ, ನೀನಿದನ್ನು ಸುಳ್ಳು ಹೇಳುತ್ತಿರುವೆ, ನಾನಿದನ್ನು ನಂಬಲಾರೆ.
ನೀವು ನನ್ನ ಮಾತು ನಂಬುವುದಿಲ್ಲ ಎಂದೇ ತಿಳಿದೆ. ಅವರು ಹಾಡಿ ಹಪ್ಪಿ ನಿಂತ ಅವರ ಭಾವಚಿತ್ರವನ್ನು ತೆಗೆದು ತಂದಿದ್ದೇನೆ, ನೋಡಿಲ್ಲಿ.
ಹಾ, ಈ ಭಾವಚಿತ್ರದಲ್ಲಿರುವುದೆಲ್ಲವೂ ಸತ್ಯವೇ? ನಿಜವಾಗಿಯೂ ಆ ಬಡವ ನನ್ನ ತಂಗಿಯ ಕೈ ಹಿಡಿದಿರುವನೇ? ಮನೋಹರ, ಮನೋಹರ, ಈಗೇನು ಮಾಡಲಿ ನಾನು? ಈಗಲೇ ಅವನನ್ನು ಹಿಡಿತರಿಸಿ ತುಂಡು ತುಂಡಾಗಿ ಕತ್ತರಿಸಿ ಹಾಕಲೇ, ಇಲ್ಲ ಅವನ ಮನೆಗೆ ಬೆಂಕಿ ಹಚ್ಚಿಸಲೇ? ಶಶಿ, ಏನಿದಕ್ಕೆ ನಿನ್ನ ಉತ್ತರ?
ಈ ವಿಷಯದಲ್ಲಿ ನೀವು ಮಾಡಿದ್ದೇ ಮಾರ್ಗ, ಕೊಟ್ಟಿದ್ದೇ ಅಂತಿಮ ತೀರ್ಪು.
ಆಯುಷ್ಯ ಅವಧಿ ಮುಗಿದರೂ ಅವನಿಗೆ ಇನ್ನೂ ಸಮಯ ಬೇಡ ಗೌಡ್ರಿ. ತಾಳ್ಮೆ ಎಂಬುದು ತಾಳ ತಪ್ಪಿ ನಿಮ್ಮ ಬಾಳ ಬಳ್ಳಿಯೇ ಹರಿದು ಹೋಗುತ್ತಿರುವಾಗ ತಡವೇಕೆ? ಈಗಲೇ ಅಪ್ಪಣೆ ಮಾಡಿಬಿಡ್ರಿ.
ನಡ್ರಿ ಹಂಗಾರ, ಅವನ್ ಕತಿ ಮುಗಿಸಿ ಶೇಷಿಗೆ ತಿಥಿ ಮಾಡಿಬಿಡು ಅಂತ ಹೇಳಿಬಿಡು ನಡ್ರಪ್ಪ.
ಅವಸರದಲ್ಲಿ ಆ ವಿಷಯಕ್ಕೆ ಕೈ ಹಾಕಿ ಅವಸರವನ್ನು ತಂದುಕೊಳ್ಳಬೇಡಿ. ಆ ಶಶಿ ನಿಮ್ಮ ತಂಗಿನ ಬಿಟ್ಟು ಅವನ ಮದುವೆ ಆಗಿರಬೇಕು. ಇಲ್ಲ ಅವರಿಂದ ಅವರ ಪ್ರೇಮ ಮಣ್ಣಾಗಲೇಬೇಕು. ಅಂಥದೊಂದು ನಾ ಕಾರ್ಯ ಮಾಡಿ ತೋರಿಸ್ತೀನಿ. ನಿಮ್ಮೆಲ್ಲರ ಒಪ್ಪಿಗೆ ತಾನೆ?
ಹೌದಾ? ಅದೇನೆಂದು ಬೇಗ ಹೇಳು. ತಾಳ್ಮೆ ಎಂಬುದು ನನ್ನ ತಾಳ ತಪ್ಪಿಸಿ ಸರ್ಪದ ಎಡೆ ಹತ್ತ ಹತ್ತಿದೆ. ಬೇಗ ಹೇಳು.
ನನ್ನ ಚಿಕ್ಕಪ್ಪನ ಮಗಳು ಲಾವಣ್ಯ ಅಂತ ನನ್ನ ತಂಗಿ ಇದ್ದಾಳೆ. ಅವಳನ್ನು ಈತನಿಗೆ ಕೊಟ್ಟು ಮದುವೆ ಮಾಡಿಬಿಡೋಣ.
ನಿನ್ನ ತಂಗಿಯನ್ನು ಇವನಿಗೆ ಕೊಟ್ಟು ಮದುವೆ ಮಾಡುವುದಾದರೆ ನನ್ನ ಸೇಡು ಹೇಗೆ ತೀರಬೇಕು?
ನಿಮ್ಮ ಸೇಡು ಅಷ್ಟೇ ಯಾಕೆ, ನಿಮ್ಮ ಆಸೆಯು ಕೈಗೊಳ್ಳುತ್ತದೆ.
ಅದೇನೆಂಬುದು ಗೂಢಾರ್ಥ ಸ್ವಲ್ಪ ಬಿಡಿಸಲೇ ತಮ್ಮ.
ಅವಸರದಿಂದ ಆ ವಿಷಯಕ್ಕೆ ಕೈ ಹಾಕಿ ಅವಸನವನ್ನು ತಂದುಕೊಳ್ಳಬೇಡಿರಿ. ಆ ನಿಮ್ಮ ತಂಗಿ ಕೈ ಹಿಡಿದ ಇವರಂತರ ಎದುರಿಗೆ ಹೇಳಿ. ಗೌಡ್ರ ಕೆಲಸ ಗೌಡ್ರು ಮಾಡ್ಲಿ, ನಾವು ಇವನ ಮದುವೆ ನಾವು ಮಾಡೋಣ.
ಇದೆಲ್ಲ ಒಂದು ಲೆಕ್ಕಕ್ಕ ಬರಬರೈತಿ ನೋಡ್ ಗೌಡ್ರೆ. ಬನ್ನಿ ಹಾಗಾದ್ರೆ.
ಬನ್ನಿ ಹಾಗಾದರೆ ಮುಂದೇನು ಮಾಡಬೇಕೆಂದು ಮಾಡಿ ತೋರಿಸ್ತೀನಿ.
ನಡ್ರಿ, ಆ ಲಕ್ಷ್ಮಣನ ಬೆಕ್ಕು ಮಾಡಿ ಕುಂದ್ರಿಸಿ ಅಂದ್ರ ಆಯ್ತು ಬಿಡ ನಡ್ರಿ.
ಮಾತು ಕೊಟ್ಟಾಗಿದೆ, ಮುಂದಿನ ಕಾರ್ಯ ನಡೆಯಲಿ.